ವೀಕ್ಷಕರೇ ನಮಸ್ಕಾರ. ಮಹಾಭಾರತವು ಅಸಂಖ್ಯಾತ ಕಥೆಗಳಿಂದ ತುಂಬಿರುವ ಮಹಾಕಾವ್ಯ ಗ್ರಂಥವಾಗಿದೆ. ಮಹಾಭಾರತವು ಧಾರ್ಮಿಕ ಸನ್ನಿವೇಶದಲ್ಲಿ ಮಾತ್ರವಲ್ಲದೆ ಪೌರಾಣಿಕ, ಐತಿಹಾಸಿಕ ಮತ್ತು ತಾತ್ವಿಕ ಅಂಶಗಳನ್ನು ಹೊಂದಿದೆ. ಹಿಂದಿನ ಯುಗಕ್ಕೂ ಸಂಬಂಧಿಸಿದಂತಹ ಲೆಕ್ಕವಿಲ್ಲದಷ್ಟು ಕಥೆಗಳನ್ನು ನಾವು ಮಹಾಭಾರತದ ಕಾವ್ಯದಲ್ಲಿ ನೋಡಬಹುದಾಗಿದೆ. ಮಹಾಭಾರತವು ಗತಕಾಲದ ಇತಿಹಾಸವನ್ನು ಮಾತ್ರವಲ್ಲದೆ ಕಲಿಯುಗದಲ್ಲಿ ಜೀವನ ಶೈಲಿಯ ಕುರಿತು ಒಂದು ದೃಷ್ಟಿಕೋನವನ್ನು ನೀಡುತ್ತದೆ. ಇದು ವ್ಯಕ್ತಿಯ ಜೀವನದ ವಿವಿಧ ಅಂಶಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ಅದೇ ರೀತಿ ಮಹಾಭಾರತದ ಅನೇಕ ಪುರಾವೆಗಳು ಕಲಿಯುಗದಲ್ಲಿಯೂ ಕಂಡುಬರುತ್ತದೆ. ಮಹಾಭಾರತಕ್ಕೆ ಸಂಬಂಧಿಸಿದ ಪುರಾವೆಗಳಲ್ಲಿ ಹಲವು ಸ್ಥಳಗಳು ಇಂದಿಗೂ ಪ್ರಸ್ತುತವಾಗಿವೆ. ಮಹಾಭಾರತದಲ್ಲಿನ ಉಲ್ಲೇಖಿಸಲಾದ ಈಗಿನ ಸ್ಥಳಗಳು ಯಾವ್ಯಾವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡೋ ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೆ ನೋಡಿ. ಸ್ನೇಹಿತರೆ, ಮಹಾಭಾರತದಲ್ಲಿನ ತಕ್ಷಶಿಲೆ ನಗರದ ಉಲ್ಲೇಖವನ್ನು ನೀವು ಕೇಳಿರಬಹುದು. ಇದು ವಿಶ್ವದ ಮೊದಲ ವಿಶ್ವವಿದ್ಯಾಲಯವನ್ನು ಹೊಂದಿರುವ ಸ್ಥಳವಾಗಿದೆ. ಮಹಾಭಾರತದ ಕಾಲದಲ್ಲಿ ತಕ್ಷಶಿಲೆಯು ಗಾಂಧಾರ ಪ್ರದೇಶದ ರಾಜಧಾನಿಯಾಗಿತ್ತು. ಪಾಂಡವರ ವಂಶಸ್ಥನಾದ ಜನಮೇಜಯನು ಸರ್ಪಯಜ್ಞವನ್ನು ಮಾಡಿದ ಸ್ಥಳವೇ ಈ ತಕ್ಷಶಿಲೆ. ಈ ಸ್ಥಳದಲ್ಲಿ ಸಾವಿರಾರು ನಾಗಗಳು ಸುಟ್ಟು ಬೂದಿಯಾದವು ಎನ್ನುವ ಉಲ್ಲೇಖಗಳಿವೆ. ತಕ್ಷಶಿಲೆಯನ್ನು ಪ್ರಸ್ತುತ ತಕ್ಷಿಲೆ ಎಂದು ಕರೆಯಲಾಗುತ್ತದೆ. ಮೊದಲು ಈ ನಗರವು ಭಾರತದ ಪಂಜಾಬ್ನಲ್ಲಿತ್ತು. ಆದರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ವಿಭಜನೆಯ ನಂತರ ಈ ಸ್ಥಳವು ಈಗ ಪಾಕಿಸ್ತಾನದ ರಾವಲ್ಪಿಂಡಿ ನಗರದಲ್ಲಿದೆ. ಇನ್ನು ಪಾಂಡವರನ್ನು ಹದಿಮೂರು ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸಿದಾಗ ಈ ಹದಿಮೂರು ವರ್ಷಗಳಲ್ಲಿ ಒಂದು ವರ್ಷ ವನವಾಸದ ದಿನಗಳಾಗಿತ್ತು. ಇದರರ್ಥ ಪಾಂಡವರು ತಮ್ಮ ಗುರುತನ್ನು ಮರೆ ಮಾಡಿ ಒಂದು ವರ್ಷ ಎಲ್ಲೋ ವಾಸಿಸಬೇಕಾದ ಸ್ಥಿತಿ ಇತ್ತು. ಪಾಂಡವರು ತಮ್ಮ ಅಜ್ಞಾತವಾಸಕ್ಕಾಗಿ ಅರವಳಿ ಬೆಟ್ಟಗಳ ಮಧ್ಯದಲ್ಲಿರುವ ವಿರಾಟ್ ನಗರವನ್ನು ಆರಿಸಿಕೊಂಡರು. ಮಹಾಭಾರತದ ಕಾಲದ ವಿರಾಟ್ ನಗರ ಪ್ರಸ್ತುತ ರಾಜಸ್ಥಾನದಲ್ಲಿದೆ. ಜೈಪುರ ಮತ್ತು ಸುತ್ತಮುತ್ತಲಿನ ನಗರಗಳನ್ನು ಆ ಸಮಯದಲ್ಲಿ ವಿರಾಟ್ ನಗರದ ಅಧಿಕಾರ ವ್ಯಾಪ್ತಿ ಎಂದು ಪರಿಗಣಿಸಲಾಗಿದೆ. ದ್ರೌಪದಿ ಪಾಂಚಾಲ ದೇಶದ ರಾಜ ದ್ರುಪದ ಮಗಳು. ಪಾಂಚಾಲ ದೇಶದ ರಾಜಕುಮಾರಿ ದ್ರೌಪದಿಯ ಮನೆಯನ್ನು ಕಲಿಯುಗದಲ್ಲಿ ಬೇರೆ ಹೆಸರಿನಿಂದ ಕರೆಯಲಾಗುತ್ತದೆ. ಪ್ರಸ್ತುತ ಪಾಂಚಾಲವನ್ನು ಉತ್ತರ ಪ್ರದೇಶದ ಅಧಿಕಾರ ವ್ಯಾಪ್ತಿಗೆ ಒಳಪಡಿಸಲಾಗಿದೆ. ಬರೇಲಿ, ಬದೌನ್ ಮತ್ತು ಫರೂಖಾಬಾದ್ ಜಿಲ್ಲೆಗಳನ್ನು ಒಟ್ಟುಗೂಡಿಸಿ ಪಾಂಚಾಲವನ್ನು ರಚಿಸಲಾಗಿದೆ. ಪ್ರಸ್ತುತ ರೋಹಿಲ್ಖಂಡ್ ಈ ನಗರದ ನಡುವೆ ಇದೆ ಎನ್ನುವ ನಂಬಿಕೆಯಿದೆ. ಮಹಾಭಾರತದ ಕಾಲದಲ್ಲಿ ಇಂದ್ರಪ್ರಸ್ಥವನ್ನು ಮೊದಲು ಖಾಂಡವಪ್ರಸ್ಥ ಎಂದು ಕರೆಯಲಾಗುತ್ತಿತ್ತು. ಹಿಂದೆ ಖಾಂಡವಪ್ರಸ್ಥದಲ್ಲಿ ಕಾಡುಗಳಿದ್ದವು. ದ್ರೌಪದಿಯನ್ನು ವಿವಾಹವಾದ ನಂತರ ಧೃತರಾಷ್ಟ್ರನು ಪಾಂಡವರಿಗೆ ಈ ಸ್ಥಳವನ್ನು ನೀಡಿದ್ದನು. ಆದರೆ ಈ ಸ್ಥಳವು ವಾಸಕ್ಕೆ ಯೋಗ್ಯವಾಗಿರಲಿಲ್ಲ. ಏಕೆಂದರೆ ದೂರದವರೆಗೆ ದಟ್ಟವಾದ ಅರಣ್ಯವಿತ್ತು. ಆದರೆ ಪಾಂಡವರು ಬಿಡಲಿಲ್ಲ ಮತ್ತು ಶ್ರೀಕೃಷ್ಣನ ಸಲಹೆಯ ಮೇರೆಗೆ ಅವರು ಖಾಂಡವಪ್ರಸ್ಥದಿಂದ ಕಾಡನ್ನು ತೆಗೆದು ವಾಸ ಮಾಡಲು ಯೋಗ್ಯ ಸ್ಥಳವನ್ನಾಗಿ ಮಾರ್ಪಾಡು ಮಾಡಿದರು. ಅಂದಿನ ಇಂದ್ರಪ್ರಸ್ಥವೇ ಇದೀಗ ಭಾರತದ ರಾಜಧಾನಿ ದೆಹಲಿಯಾಗಿದೆ.
ಇನ್ನು ಮಹಾಭಾರತದ ಕಾಲದಲ್ಲಿ ಇಂದಿನ ಬಾಗ್ಪತ್ ಅನ್ನು ವ್ಯಾಘ್ರಪಥ್ ಎಂದು ಕರೆಯಲಾಗುತ್ತಿತ್ತು. ಕೆಲವು ವರ್ಷಗಳ ಹಿಂದೆ ಬಾಗ್ಪತ್ನಲ್ಲಿ ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯದಾದ ರಥವೊಂದು ಪತ್ತೆಯಾಗಿತ್ತು. ಬಾಗ್ಪತ್ ಹಸ್ತಿನಾಪುರದ ಅದೇ ಐತಿಹಾಸಿಕ ಸಾಮ್ರಾಜ್ಯದ ಒಂದು ಭಾಗವಾಗಿದೆ. ಮಹಾಭಾರತ ಯುದ್ಧವು ಕುರುಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ ಎನ್ನುವ ನಂಬಿಕೆ ಇದೆ. ಆದರೆ ಅನೇಕ ಹತ್ತಿರ ಸ್ಥಳಗಳಲ್ಲಿ ಯೋಧರ ನಡುವೆ ಯುದ್ಧ ನಡೆದಿತ್ತು. ಅಂತಹ ಸ್ಥಳಗಳಲ್ಲಿ ಬಾಗ್ಪತ್ ಕೂಡ ಸೇರಿದೆ ಎನ್ನಲಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.